का प्रोग्राम करना चाहूंगा। ಇವತ್ತಿನ ಮುಖ್ಯ ಅತಿಥಿಯಾಗಿ ಅರ್ಜುನ್ ಪಾಟೀಲ್ ಸರ್, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಕಾರ್ಪೊರೇಟರ್ ಹುಬ್ಬಳ್ಳಿ ಅವರಿಗೂ ಕೂಡ ಈ ಸಂಘದ ವತಿಯಿಂದ ನಾನು ಸ್ವಾಗತವನ್ನು ಕೊಡ್ತೇನೆ. ಹಾಗೂ ಸಲೀಂ ಹಾಗೂ ಅದೇ ರೀತಿ ಶಫಿ ಯಾದಗಿರಿ ಅವರಿಗೂ ಕೂಡ, ಶಫಿ ಯಾದಗಿರಿ ಅವರು ಕೂಡ ನಮ್ಮ ಸಂಘದ ವತಿಯಿಂದ ಸ್ವಾಗತವನ್ನು ಕೊಡ್ತೇನೆ. ಹಾಗೂ ರಾಜಾ ಸರ್ ನದಾಫ್ ಅವರು ಕೂಡ ನಮ್ಮ ಸಂಘದ ವತಿಯಿಂದ ನಾನು ಸ್ವಾಗತವನ್ನು ಕೊಡ್ತೇನೆ. ಹಾಗೂ ಗುರು ಬೆಂಗೇರಿ ಸಂಘದ ವತಿಯಿಂದ ಸ್ವಾಗತ ಕೊಡ್ತೇನೆ. ರೇಷ್ಮಾ ಶೇಖ್ ಅವರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಹಾಗೂ ಪ್ರಿಯಾಂಕಾ ಹೊಂದಿ, ಮಹಿಳಾ ಕಾರ್ಮಿಕ ಅಧ್ಯಕ್ಷ ಗುಲಾಂ ಗೌಸ್ ಗೌಳಿ ಅವರಿಂದ ರಾಜಾ ನದಾಫ್ ಅವರಿಗೆ ಸನ್ಮಾನ ಕಾರ್ಯಕ್ರಮ. ಅವರು ವೇದಿಕೆ ಮೇಲೆ ಬಂದು ಅವರಿಗೆ ಸನ್ಮಾನಿಸಬೇಕು ಹಾಗೂ ಗೌರವಿಸಬೇಕಂತೇಳಿ ನಾನು ಗೌಸ್ ಇಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿ ಗುರು ಬೆಂಗೇರಿ ಅವರಿಗೆ ಅದೇ ರೀತಿ
उधर उधर उधर।
ವೇದಿಕೆಯ ಈ ನಮ್ಮ ಸಂಘದ ವತಿಯಿಂದ ತುಂಬಾ ಧನ್ಯವಾದಗಳು ಅರ್ಜುನ್ ಸರ್ ನಮ್ಮ ಕಾರ್ಯಕ್ರಮ.
ಈ ಕಡೆ ಹಾಂ.
ಅದೇ ರೀತಿ ಸನ್ಮಾನ ಕೂಡ. ತುಂಬಾ ಶ್ರಮಪಟ್ಟು ಈಗ ಒಂದು ಕಾರ್ಯಕ್ರಮಕ್ಕೆ ಯಶಸ್ಸನ್ನು ಮಾಡಲಿಕ್ಕೆ ಕಾರಣರಾದಂತ ಪ್ರಿಯಾಂಕ್ ದೊಂಡಿ ಅವರು.
उठू नको, बैठो।
ಎಲ್ಲರಿಗೂ ಸಂಘದ ವತಿಯಿಂದ ತುಂಬ ಹೃದಯದ ವಂದನೆಗಳು. ಈಗ ಮತ್ತೊಮ್ಮೆ ಮುಗಿದೊಮ್ಮೆ ನಿಮ್ಮೆಲ್ಲರ ಪರವಾಗಿ ಸ್ಪೆಷಲ್ thanks ಹೇಳ್ತಾ, ಒಮ್ಮೆ ಜೋರಾಗಿ ಚಪ್ಪಾಳೆ. ತುಂಬ ಹೃದಯದ ವಂದನೆಗಳು. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಈ ಒಂದು ಸಂಘದ ನೇತೃತ್ವ ಮತ್ತು ನಿಮ್ಮೆಲ್ಲರ ಸಹಕಾರದೊಂದಿಗೆ ಈ ರಾಷ್ಟ್ರ ಮಟ್ಟಕ್ಕೆ ಹೆಸರು ಆಗೋಂಗೆ ಈ ಒಂದು ಸಂಘಟನೆ ಆಗಲಿ ಅಂತ ಈ ಒಂದು ಶುಭ ಸಂದರ್ಭಕ್ಕೆ ಹೇಳಕ್ ಇಷ್ಟಪಡ್ತಾ ಇದ್ದೇನೆ.
ಅಧ್ಯಕ್ಷರಾದಂಥ ಖಾಜಾ ಅವರು ಹಾಗೂ ನಮ್ಮ ಅಧ್ಯಕ್ಷಣಿ ಆದಂತ ಪ್ರಿಯಾಂಕಾ ಅವರು, ಆಮೇಲೆ ಸಲೀಂ ಸುಣ್ಕೆ ಸಾಹೇಬರು, ನಮ್ಮ ನದಾಫ್ ಸಾಹೇಬರು, ನಮ್ಮ ಕಾರ್ಪೊರೇಟರ್ ಹುಬ್ಳಿದು ಅರ್ಜುನ್ ಪಾಟೀಲ್ ಅವರು, ಆಮೇಲೆ ರಮೇಶ್ ಸಾಹೇಬರು, ಆಮೇಲೆ ಹಕೀಂ ಸಾಹೇಬರು, ಆಮೇಲೆ ರೇಷ್ಮಾ ಅವರು ಮೇಡಮ್, ಆಮೇಲೆ ನಮ್ಮ ಆತ್ಮೀಯ, ಬಹಳ ಆತ್ಮೀಯ ಸಹೋದರ, ಅವ್ರಿಗೂ ನನ್ನ ಸ್ವಾಗತ. ಆಮೇಲೆ ಇಲ್ಲಿ ಸಾಹೇಬ್ರಿಗೂ ನಮ್ಮ ಸ್ವಾಗತ. ಏನ ತತ್ವಮಸಿ ಮಾಡ್ಯಾರಲ್ಲ, ನಾನು ಏನೈತಿ, ನಮ್ಮವ್ವ ಸಣ್ಣವ, ಈಗ ನನ್ನ 54 ವರ್ಷ. ನಾ 14 ವರ್ಷ ಮೊದಲೇ ಮೇಸ್ತ್ರಿ ಇದ್ದಿದ್ದಿಲ್ಲ, ನಾ ಗೌಂಡಿ ಇದ್ದೆ. ನಮ್ಮವ್ವ ಗೌಂಡಿ ಕೆಲಸ ಕಳ್ಸಿದ್ಲು. ಆಮೇಲೆ ಶಾಲಿ ಗಿಲಿ ಕಲ್ಕೊಂತ ಈ ಮಟ್ಟಕ್ಕೆ ಬಂದ್ವಿ. ಈ ಏನ್ ಅನ್ನೋದು ಕಾರ್ಮಿಕರ ಬಗ್ಗೆ ನನಗೆ ಗೊತ್ತಿದೆ. ನಮ್ಮ ಮೇನ್ ಇಂಪಾರ್ಟೆಂಟ್ ಪರ್ಸನಲ್ ಹಾಗೂ ನಮ್ಮ ಮಿನಿಸ್ಟರ್ ಆದಂತ ಸನ್ಮಾನ್ಯ ಶ್ರೀ ಜಿಲ್ಲಾ ಉಸ್ತುವಾರಿ ಮಂತ್ರಿ ಸಂತೋಷ್ ಲಾಡ್ ಸಾಹೇಬರು, ಆಮೇಲೆ ಇವರು ಡ್ಯಾಡಿ ಶ್ರೀ ಅನಿಲ್ ಕುಮಾರ್ ಪಾಟೀಲ್ ಅವರು ಒಂದು ಆತ್ಮೀಯರು. ಅವ್ರಿಗೂ ಏನಾರ ಇದು ಕಾರ್ಮಿಕ ಬಗ್ಗೆ ಏನಾರ ಇದ್ರು ನಾನು ಆಗಲಿ, ನಮ್ಮ ಸಂತೋಷ್ ಲಾಡ್ ಸಾಹೇಬ್ರ ಖಾಸ್ ಅಂತ. ಆಮೇಲೆ ಅದಕ್ಕೆ ಮೇನ್ ಸೂತ್ರಧಾರ ಸಂತೋಷ್ ಲಾಡ್, ಮತ್ತೊಂದು ಸೂತ್ರಧಾರ ಅನಿಲ್ ಕುಮಾರ್ ಪಾಟೀಲ್ ಸಾಹೇಬ್ರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಿಂಗಾಗಿ ನಾ ಜಾಸ್ತಿ ಮಾತಾಡಲ್ಲ, ಯಾಕಂದ್ರೆ ನಾನು ಆಕ್ಚುಲಿ ನನಗೂ ಅಲ್ಲಿ ಕುಂದ್ರಿಸಿ ಸನ್ಮಾನ ಮಾಡ್ಬೇಕು ಇವ್ರು. ಯಾಕಂದ್ರೆ ನಾನು ಗೌಂಡಿ ಕೆಲಸನ ಮಾಡೇನಿ. ಇರ್ಲಿ, ಆ ದೇವರ ಮೇಲೆ ಬಿಟ್ಟಿದ್ದು. ಎಲ್ಲಾ ದೇವರ ಒಂದ ನಮ್ಗ. ನಮ್ಮ ಸಿದ್ದರಳಜ್ಜ ಆಗಲಿ, ಹಜರತ್ ಸೈಯದ್ ಫತೇಹ್ ಶಾ ವಲಿ ಬಾಬಾ ಆಗಲಿ, ಎಲ್ಲ ನಿಮ್ಮಂತವ್ರು ಎಲ್ಲ ಆಶೀರ್ವಾದದಿಂದ ಸಣ್ಣ ಪುಟ್ಟ ಅದೇನ ಈಗಾದ್ರು ಏನ್ ಆಶೀರ್ವಾದ ಮಾಡ್ಬೇಕ, ನಮ್ಮ ಸಂತೋಷ್ ಲಾಡ್ ಸಾಹೇಬ್ರು ಮಾಡ್ಬೇಕ, ಅರ್ಜುನ್ ಪಾಟೀಲ್ ಅವ್ರ ಡ್ಯಾಡಿ ಶ್ರೀ ಅನಿಲ್ ಕುಮಾರ್ ಪಾಟೀಲ್ ಮಾಡ್ಬೇಕು ನನಗೆ. ಇನ್ನು ಮಟ್ಟ 25 ವರ್ಷ ಆತ, ಏನ್ ಮಾಡಿಲ್ಲ, ಮುಂದ್ ಮಾಡ್ತಾರಂತ ಭರವಸೆ ಇಟ್ಟೀನಿ. ಅವಾಗ ಮಟ್ಟ ಮ್ಯಾಲೆ ಹೋಗಿ ಬಿಟ್ಟಿರ್ತೇನೆ ನಾನು. ಮೊನ್ನೆ ಲಾಡ್ ಸಾಹೇಬ್ರು ಹೇಳಿದ್ರು ನನಗೆ, ಸರ್ ಏನ್ ಮಾಡ್ತೀರಿ ಸರ್ ಅಂತ ಹೇಳಿದಿ, ಏನಾರ ಮಾಡೋಣಂದ್ರ ಈಗ ನನಗೂ ವಯಸ್ಸಾಗಾಕ್ ಬಂತ ಈಗ.
ಹಾ, ನಗಬೇಡ್ರಿ, ನಾ ಇದ್ದಿದ್ದಿಲ್ಲ ಆತೀನಿ. ಲಾಡ್ ಸಾಹೇಬ್ರು ಹೇಳಿದ್ರೆ, ನಮ್ಮ ಅನಿಲ್ ಪಾಟೀಲ್ ಸಾಹೇಬ್ರು ಏನಾರ ಮಾಡ್ತೀನಂದ್ರೆ ನೋಡೋಣ. ಆ ಸಿದ್ದರಾಮ ಅಜ್ಜನು ಮತ್ತ ಹಜರತ್ ಸೈಯದ್ ಫಸೀಶಾ ಅವ್ರ ಕರಣೆ ಬಂದ್ ಏನಾರ ಮಾಡ್ಲಿ, ಇಲ್ಲಾಂದ್ರ ಐತಿ ನಮ್ದು. ನಮ್ಮ ಮಂದಿ ಹಗಲೂರು ಶರ್ಮ ಪಟ್ಟ ಈ ಸಂಘ ರಿಜಿಸ್ಟರ್ ಮಾಡಿದ್ದಾರೆ. ಅವ್ರಿಗೆ ತುಂಬಾ ಹೃದಯದಿಂದ ನಾ ಧನ್ಯವಾದ ಹೇಳ್ತೀನಿ. ಸಾಹೇಬ್ರ, ನೀವು ಆಗಲಿ, ಯಾಕಂದ್ರ ಬಹಳ ಮಂದಿ ಏನೈತಿ, ಬರೀ ಲೇಬರ್ ಕಾರ್ಡ್ ಇಟ್ಕೊಂಡ್ ಸುಮ್ ಕುಂತ್ಬಿಟ್ಟಾರ. ಅದಕ್ಕೆ ಫಾಲೋಅಪ್ ಮಾಡ್ರಿ ದಯಮಾಡಿ. ನಮ್ಮ ಸಂತೋಷ್ ಲಾಡ್ ಸಾಹೇಬ್ರ ಅದಾರ, ಪಾಟೀಲ್ ಸಾಹೇಬ್ರಿಗೆ ಹೋಗಿ ಭೇಟಿ ಮಾಡ್ರಿ. ಆಗಿಂದಾಗ ಕಾರ್ಮಿಕ ಮೊದಲು ಏನೈತಿ, ಗೌಂಡಿ ಮೇಸ್ತ್ರಿ ನನಗೂ ಕೊಡಿಸ್ರಿ ಒಂದ. ನನಗೂ ಏನಾರು ಮಾಡಿರಿ ಅವ್ರಿಗೆ ಹೇಳಿ. ಹಿಂಗಾಗಿ ನಾ ಕಾಸ್ ಅಂತ ಖಾಜಾ ಅವ್ರಿಗೂ, ನಮ್ಮ ಅಧ್ಯಕ್ಷರಿಗೂ, ಆಮೇಲೆ ನಮ್ಮ ಸಲೀಂ ಸುಳ್ಗಿ ಅಂಜುಮನ್ ಅಧ್ಯಕ್ಷ ಹಕೀಂ ಸಾಹೇಬ್ರಾಗ್ಲಿ, ನಮ್ಮ ರಮೇಶ್ ಬಾಪ್ನಾ ಅಂತೇನ ನಾ ರಮೇಶ್ ಬಾಪಾಕೊಂಡವ್ರು ಇಲ್ಲಿ. ಮಾದೇವನವರ ನಮಗ ಬಾಪ್ನಾ ಅವ್ರು. ಅವ್ರ ಒಂದ್ ಹೇಳ್ಬೇಕಂದ್ರ, ಅವ್ರ ಎಷ್ಟ್ ಹೇಳಿದ್ರು ನಾ ಕಮ್ಮಿನ, ಅವ್ರು ಇರಂಗಿಲ್ಲ. ಅವ್ರ ಮೇನ್ ಅವ್ರ ಎಲ್ಲಾ ಕಾರ್ಯಕ್ರಮ ಇರಲಿ, ಏನೋ ಇರಲಿ, ಕೆಎಂಸಿಗೆ ಎಲ್ಲಾ ಕಟ್ಟಿದ್ದವ್ರ ಸಾಹೇಬ್ರದ. ಏ ಎದ್ದೇಳ್ರಿ ಸಾಹೇಬ್ರ ನೀವು. ಕೆಎಂಸಿಗೆ ಎಲ್ಲಾ ಇದು ಮಾಡಿದ್ದವ್ರ ಅವ್ರು. ಈಗ ಹೋಗ್ತಿರಲ್ಲ, ಅದ ಕಟ್ಟಡ ಮಾಡಿದ್ದವ್ರ ಅವ್ರು. ಎಲ್ಲಾ ಅವ್ರ ಎಲ್ಲಾ ದೊಡ್ಡ ದೊಡ್ಡ ಲೆವೆಲ್ದಾಗ, ನಾವು ಸಣ್ಣ ಪುಟ್ಟ ಎಲ್ಲಿ. ಆ ದೇವರವ್ರಿಗೆ ಒಳ್ಳೇದ್ ಮಾಡ್ಲಿ. ನಾ ಇಷ್ಟ ಹೇಳಿ ನಿಮ್ಮ ಎಲ್ಲರಿಗೂ ಕಾರ್ಮಿಕರಿಗೆ ಏನ್ ಇವತ್ತ ಸನ್ಮಾನ ಇಟ್ಕೊಂಡಾರ ಅವ್ರಿಗೆ ಏನಾದ್ರು ಮೊದಲೇ ದಯಮಾಡಿ ನಾನು ರಿಕ್ವೆಸ್ಟ್ ಮಾಡ್ತೀನಿ, ನಮ್ಮ ಮೇನ್ ಕಾರ್ಮಿಕರ ಬಗ್ಗೆ ಆಗ್ಲಿ, ನಾನು ಒಂದು ಕಾರ್ಮಿಕ, ಅವ್ರು ಕೂಡ ನನಗೂ ಸನ್ಮಾನ ಮಾಡ್ರಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಉತ್ತರ ಕರ್ನಾಟಕ ತತ್ವಮಸಿ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಸಂಘದ ವತಿಯಿಂದ ನಾವು ಹುಬ್ಬಳ್ಳಿಯಲ್ಲಿ, ಹುಬ್ಬಳ್ಳಿ ಹಾಗೂ ಧಾರವಾಡ ಜಿಲ್ಲೆಯಲ್ಲಿ ಇದ್ದಂತಹ ಸೀನಿಯರ್ಸ್ ಮಿಸ್ತ್ರಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆದ ಕಾರಣ ಎಲ್ಲ ನಾವು ನಮ್ಮ ನಿರೀಕ್ಷೆಯಂತೆ ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿಯನ್ನು ಕೊಟ್ಟರು. ನಾವು ಕರೆದಂಥ ಎಲ್ಲ ಅತಿಥಿಗಳು ಆಗಲಿ, ಕಾರ್ಮಿಕರು ಬಂದು ಈ ಕಾರ್ಯಕ್ರಮಕ್ಕೆ ಒಂದು ಒಳ್ಳೆಯ ಯಶಸ್ವಿಯನ್ನು ಕೊಟ್ಟಿದ್ದಾರೆ. ಬರುವ ದಿನಗಳಲ್ಲಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಮಿಸ್ತ್ರಿಗಳಿಗೆ ಕೂಡಿಸಿ, ಇವತ್ತಿನ ದಿವಸ ನಾವು ಒಂದು 70, 60, 70 ಮಿಸ್ತ್ರಿಗಳಿಗೆ ನಾವು ಸನ್ಮಾನವನ್ನು ಮಾಡಿಕೊಂಡಿದ್ದೇವೆ. ಬರುವ ದಿನಗಳಲ್ಲಿ ನಾವು ಹೆಚ್ಚಿನ ಮೇಸ್ತ್ರಿ ಒಂದು 200 ಆಗಲಿ ಅಥವಾ 250 ಆಗಲಿ ಸೀನಿಯರ್ ಮೇಸ್ತ್ರಿಗೆ ಕರೆಸಿ ನಾವು ಸನ್ಮಾನ ಮಾಡ್ಬೇಕಂತೇಳಿ ನಮ್ಮ ನಿರೀಕ್ಷೆ ಇದೆ. ತಾವೆಲ್ಲರ ಸಹಕಾರದಿಂದ ನಾವು ಮಾಡುವಂತ ಪ್ರಯತ್ನದಲ್ಲಿ ಕೂಡ ಇದ್ದೇವೆ.
ಎಷ್ಟು ಲೇಬರ್ ಕಾರ್ಡ್ ಇದು ಮಾಡಿದ್ರು?
ಈಗ ಕನಿಷ್ಠ ನಾವು ಒಂದು 500 ಕಾರ್ಡ್ಗಳನ್ನು ಮಾಡಿದ್ದೇವೆ ಸರ್.
ಈಗ ಅರ್ಜಿ ಕೊಟ್ಟು
ಅರ್ಜಿ ಕೊಟ್ಟಿದ್ದೇವೆ.
ಏನೇನು ಡಾಕ್ಯುಮೆಂಟ್ಸ್ ಬೇಕಾಗಿತ್ತು?
ಅದಕ್ಕೆ ಹೊಸ ಕಾರ್ಡ್ ಮಾಡಿಸ್ಬೇಕಂದ್ರೆ ಫಸ್ಟ್ ಮೊದಲನೇದಾಗಿ bank passbook, Aadhaar card, PAN card, ಆಮೇಲೆ ಫ್ಯಾಮಿಲಿ ಫೋಟೋಸ್ ಕೂಡ ಇದಕ್ಕೆ ಬೇಕಾಗುತ್ತದೆ.
ಇದು 60 ವರ್ಷ ಮ್ಯಾಲಿಂದವ್ರಿಗೆ ಕಾರ್ಡ್ ಇಲ್ಲ. ಅವ್ರದ್ದು ಇದು ಮಾಡ್ತೀವಿ ಸರ್.
ಸರ್, ಪ್ರಯತ್ನ ಮಾಡ್ತೀವಿ ಸರ್. ಯಾಕಂದ್ರೆ 60 ವರ್ಷ ಆದ ನಂತರ ಅವ್ರಿಗೆ ಕಾರ್ಮಿಕ ಇಲಾಖೆಯಿಂದ ರಿಟೈರ್ಮೆಂಟ್ ಅನ್ನು ಘೋಷಣೆ ಮಾಡಿದ್ದಾರೆ. ಇದು ಅದು ಹಳೆಯ ಪದ್ಧತಿಯಾಗಿದೆ. ಆದರೆ ಮುಂದಿನ ದಿನಗಳಲ್ಲಿ ಅವ್ರಿಗೂ ಒಂದು ಯಾವುದೋ ಒಂದು ಕಾರ್ಡನ್ನು, ಲೇಬರ್ ಕಾರ್ಡ್ ಆಗಲಿ, ಅಷ್ಟು ಸೌಲಭ್ಯ ಇಲ್ಲ ಅಂದ್ರೂ ಅನುಕೂಲ ಇದ್ದಂತ ಒಂದು ಕಾರ್ಡ್ಗಳನ್ನು ಮಾಡಿಕೊಡ್ಬೇಕಂತೇಳಿ ನಾನು ಕಾರ್ಮಿಕರ ಇಲಾಖೆ ವತಿಯಿಂದ ನಾನು ಕೇಳ್ಕೊಳ್ತೇನೆ ಅವ್ರಿಗೆ.
ಮೊದಲು ಲೇಬರ್ ಕಾರ್ಡ್ ಒಂದು ಈ 3 ವರ್ಷದ ಇತ್ತು ಮೇಡಮ್ ಸರ್. ಈಗ ಒಂದ್ ವರ್ಷದ ಬಂದೈತಿ. ಈಗ ಕರ್ನಾಟಕ ಏನ್ 3 ವರ್ಷದ ಮಾಡ್ಕೊಡ್ತೀರಾ, ಒಂದು ವರ್ಷದ ಮಾಡ್ತೀರಾ?
ಮೊದಲು ಒಮ್ಮೆ ರಿಜಿಸ್ಟರ್ ಮಾಡಿಸಿದ್ರೆ ಒಂದು ಕಾರ್ಡು 3 ವರ್ಷ ಇರ್ತೈತೆ ಸರ್. ಒಂದು 3 ವರ್ಷ ಆದ ನಂತರನ ರಿನ್ಯೂವಲ್ ಮಾಡಿಸೋದು ಇತ್ತು. ಆದರೆ ಈಗ ಇತ್ತಿತ್ತಲಾಗ ಒಂದು ವರ್ಷಕ್ಕೆ ರಿನ್ಯೂವಲ್ ಮಾಡಿಸೋದು ಅಂತೇಳಿ ಕಾರ್ಮಿಕ ಇಲಾಖೆದವ್ರು ಮಾಡಿದ್ದಾರೆ. ಅವ್ರು ಯಾವ ಕಾರಣಕ್ಕೆ ಮಾಡಿದ್ದಾರೆ ಅದು ಅವ್ರಿಗೆ ಬಿಟ್ಟಿದ್ದು. ಆದ್ರೆ ನಮ್ಮ ಬೇಡಿಕೆ ಏನಪ್ಪಾ ಅಂದ್ರೆ, ಅದೇನು 3 ವರ್ಷಕ್ಕೆ ಇತ್ತು, ಅದೇ ರೀತಿ ನಮ್ಗೆ ಮುಂದುವರಿಸ್ಬೇಕಂತೇಳಿ ನಾವು ಕಾರ್ಮಿಕರ ಇಲಾಖೆಯಲ್ಲಿ ಆಗ್ಲಿ ಅಥವಾ ನಮ್ಮ ಕಾರ್ಮಿಕರ ಮಿನಿಸ್ಟರ್ ಆದಂತಹ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರಲ್ಲಿ ನಾವು ವಿನಂತಿ ಮಾಡುತ್ತೇವೆ.